ನಮಸ್ಕಾರ ನಾನು ಕೆ ಸಿ ಮಾತಾಡ್ತಾ ಮಾತಾಡ್ತಿರೋದು ಸೊ ಇವತ್ತು ನನಗೆ ಒಂದು ಎಲಿಗೇಷನ್ ಬಂದಿದೆ ನನ್ನ ಮೇಲೆ ದಿಶಾ ಕರಪ್ಪನ್ ಅವರು ನನ್ನ ಅಲಿಗೇಷನ್ ಮಾಡಿದ್ದಾರೆ ಸೊ ಬೇಸಿಕಲಿ ಏನಾಗಿದೆ ಅಂದ್ರೆ ಇದು ಇವಾಗ ನಾನು ಫಸ್ಟ್ ಐ ಆರ್ ಮಾಡಿದ್ದೀನಿ ಮೊನ್ನೆ ಟೂ ಡೇಸ್ ಬ್ಯಾಕ್ ನಾನು ಐ ಆರ್ ಕೊಟ್ಟಿದ್ದೀನಿ ದಟ್ ಇವ್ರು ನನಗೆ ಥ್ರೆಟನ್ ಮಾಡ್ತಾ ಇದ್ದಾರೆ ಮತ್ತೆ ತುಂಬಾ ಟಾರ್ಚರ್ ಮಾಡ್ತಾ ಇದ್ದಾರೆ ಕ್ರಿಕೆಟ್ ಕರಿಯರಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಮತ್ತೆ ನನ್ನ ಅಪ್ಪ ಅಮ್ಮ ನಾನು ಇಲ್ಲದೆ ಇರ್ಬೇಕಾದ್ರೆ ಅಪ್ಪ ಅಮ್ಮ ಮನೇಲಿ ಇರ್ಬೇಕಾದ್ರೆ ಇವರು ಮನೆಗೆ ಬಂದು ಮನೆ ರೋಡಲ್ಲೆಲ್ಲ ಅಂದ್ರೆ ಟಾರ್ಚರ್ ಮಾಡ್ಕೊಂಡು ಮನೆ ಒಳಗಡೆ ಮೆಟ್ಲ ಮೇಲೆ ಕುತ್ಕೊಂಡು ಚಾಕುನೆಲ್ಲ ಆರ್ಡರ್ ಮಾಡಿ ನಿನ್ ನಿಮ್ಗೆ ನೀನು ನನ್ನ ಜೊತೆ ಇದ್ದಿಲ್ಲ ಅಂದ್ರೆ ನಾನು ಚಾಕುಲಿ ಕುಳ್ಕೊಂಡ್ಬಿಡ್ತೀನಿ ನನ್ನ ಮದುವೆ ಆಗಿಲ್ಲ ಅಂದ್ರೆ ನಾನು ಸತ್ ಹೋಗ್ತೀನಿ ನಿನ್ನ ಹೆಸರು ಬಿಡ್ತೀನಿ ಚಾಕುನೆಲ್ಲ ಆರ್ಡರ್ ಮಾಡಿ ಸೊ ಅದು ತುಂಬಾನೇ ಒಂದು ಕಷ್ಟ ಕಷ್ಟ ಆಗಿದೆ ನನಗೆ ಸೊ ಅದರಿಂದ ನನ್ನ ಒಂದು ಸೇಫ್ಟಿ ಮತ್ತೆ ನನ್ನ ಪೇರೆಂಟ್ಸ್ ಒಂದು ಸೇಫ್ಟಿಗೋಸ್ಕರ ನಾನು ಎಫ್ಐಆರ್ ಕೊಟ್ಟಿದ್ದೀನಿ ಫಸ್ಟ್ ಎಫ್ ಐ ಆರ್ ನಾನು ಮಾಡಿದ್ದೀನಿ ರಿಜಿಸ್ಟರ್ ಮಾಡಿದ್ದೀನಿ ಸೊ ಅದಾದ್ಮೇಲೆ ಇವಾಗ ಕೌಂಟರ್ಗೆ ಅವರು ಆರ್ ಟಿ ನಗರಲ್ಲಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸೊ ಬೇಸಿಕಲಿ ನಾವು ಒಂದೂವರೆ ವರ್ಷದಿಂದ ಒಂದೂವರೆ ವರ್ಷದಿಂದ ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಇವರೇ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ ಸೊ ಬಂದು ಮೀಟ್ ಆಗಿ ಸೊ ನಾವು ಒಂದೇ ಊರವ್ರು ಆಗಿರೋದ್ರಿಂದ ನಾವು ರಿಲೇಷನ್ಶಿಪ್ ಅಲ್ಲಿ ಓಕೆನೂ ಆಯ್ತು ಇಷ್ಟ ಆಗಿ ನಾವು ಲವ್ ಕೂಡ ಮಾಡಿದ್ವಿ ಸೊ ಬೇಸಿಕಲಿ ಅದಾದ್ಮೇಲೆ ಏನಾಗಿದೆ ಅಂದ್ರೆ ರಿಲೇಶನ್ಶಿಪ್ಪು ಅದಾದ ಮೇಲೂ ಇವರು ಗೊತ್ತಿರಲಿಲ್ಲ ನನಗೆ ಇವರು ಮದುವೆ ಆಗಿರೋದು ಕೂಡ ಇವರು ಮದುವೆ ಆಗಿ ಒಬ್ಬ ಮುಸ್ಲಿಂ ಹುಡುಗನ ಮದುವೆಗೆ ಡಿವೋರ್ಸ್ ಆಗಿದೆ ಸೊ ಅದಾದ ಮೇಲೆ ಒಂದು ಕೇಸ್ ಇವಾಗಲೂ ರನ್ನಿಂಗಲ್ಲಿದೆ ಒಬ್ಬ ಹುಡುಗನ ಮೇಲೆ ಅರಾಸ್ಮೆಂಟ್ ಕೇಸ್ ಹಾಕಿದ್ದಾರೆ ಒಬ್ಬ ಒಬ್ಬ ಅವರೂರು ಅವರು ಊರು ಹುಡುಗನ ಮೇಲೆ ಇವರು ಅರಾಸ್ಮೆಂಟ್ ಕೇಸ್ ಆಗಿದೆ ಅಮೃತಳ್ಳಿಲಿ ಇನ್ನೂ ರನ್ನಿಂಗ್ ಕೇಸ್ ಇದೆ ಸೊ ಇಷ್ಟು ಅದೆಲ್ಲ ಆದಮೇಲೆ ಅವರು ತುಂಬ ಡ್ರಗ್ ಅಡಿಕ್ಟು ಡ್ರಗ್ ಮತ್ತೆ ಬೆಂಗಳೂರಲ್ಲಿ ಗೊತ್ತಿಲ್ಲ ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಇದೆ ನನಗೆ ಅದು ಐಡಿಯಾ ಇಲ್ಲ ಬಟ್ ತುಂಬನೇ ಡ್ರಗ್ ಅಡಿಕ್ಟ್ ಎಲ್ಲ ತರ ಡ್ರಗ್ಸ್ ಅವರು ಮಾಡ್ತಾಯಿದ್ರು ಸೊ ನಾನು ಕ್ರಿಕೆಟ್ಗೆ ನನಗೆ ತುಂಬಾ ತೊಂದರೆ ಆಗ್ತಿತ್ತು ಬಿಕಾಸ್ ನಾನು ಎಲ್ಲೇ ಕ್ರಿಕೆಟ್ ಮ್ಯಾಚ್ ಹೋಗ್ತಾ ಇದ್ರು ಏನೇ ಮಾಡ್ತಿದ್ರು ತುಂಬಾ ಟಾರ್ಚರ್ ಮಾಡ್ತಿದ್ರು ಮದುವೆ ಆಗಬೇಕು ಮದುವೆ ಆಗಿಲ್ಲ ಅಂದ್ರೆ ಹಂಗೆ ಮಾಡಿಬಿಡ್ತೀನಿ ಮದುವೆ ಆಗಿಲ್ಲ ಅಂದ್ರೆ ಹಿಂಗೆ ಮಾಡಿಬಿಡ್ತೀನಿ ಅದು ಇದು ಸಾಯಿಸ್ಬಿಡ್ತೀನಿ ಅದು ಇದು ಅಂತ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಮಾಡಿದ್ರು ಟಾರ್ಚರ್ ಮಾಡಕ್ಕೆ ಮತ್ತೆ ಬೇಸಿಕಲಿ ಏನಂದ್ರೆ ಇವರು ಎಲ್ಲ ಕಡೆ ಇದೇ ತರ ಡ್ರಗ್ಸ್ ಮಾಡಿ ತುಂಬಾನೇ ನನಗೆ ಕಷ್ಟ ಆಗ್ತಿತ್ತು ಬಿಕಾಸ್ ನಾನೊಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿರೋದ್ರಿಂದ ಈ ತರ ಡ್ರಗ್ಸ್ ಆಗಲಿ ಈ ತರ ಅದೇನೇನು ಡ್ರಗ್ಸ್ ನಂಗೆ ಗೊತ್ತಿಲ್ಲ ಸೊ ಆ ಡ್ರಗ್ಸ್ ಎಲ್ಲ ಇದ್ರೆ ನನಗೆ ತೊಂದರೆ ಆಗುತ್ತೆ ಬಿಕಾಸ್ ನಾವು ನಮ್ಮ ಸ್ಪೋರ್ಟ್ ಅಲ್ಲಿ ಅದೆಲ್ಲ ಅಲೋ ಇಲ್ಲ ಸೊ ಅದೆಲ್ಲ ಮಾಡಿದ್ರೆ ನನಗೆ ತುಂಬಾ ನನ್ನ ನನ್ನ ಒಂದು ಕ್ರಿಕೆಟ್ ಕರಿಯರ್ಗೆ ತೊಂದರೆ ಆಗುತ್ತೆ ಪ್ಲೀಸ್ ಬಿಡಿ ನಮ್ಮ ರಿಲೇಶನ್ಶಿಪ್ ಚೆನ್ನಾಗಿರುತ್ತೆ ಇದನ್ನೆಲ್ಲ ಬಿಟ್ಟು ನೀವು ಚೆನ್ನಾಗಿರೋದಿದ್ರೆ ನಾನು ತುಂಬಾ ಚೆನ್ನಾಗಿರ್ತೀನಿ ಇಲ್ಲಾಂದ್ರೆ ನನಗೆ ಪ್ಲೀಸ್ ನನಗೆ ಈ ರಿಲೇಷನ್ಶಿಪ್ ಬೇಡ ಬಿಕಾಸ್ ನನಗೆ ಈ ಡ್ರಗ್ಸ್ ಇಂದ ನನ್ನ ಒಂದು ಕ್ರಿಕೆಟ್ ಕರಿಯರ್ ಹಾಳಾಗುತ್ತೆ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೆ ಸೊ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಅವರು ಯಾವತ್ತೂ ಬಿಟ್ಟಿಲ್ಲ ಸೊ ಡ್ರಗ್ಸ್ ಅಲ್ಲಿ ತುಂಬಾ ಅಡಿಕ್ಟ್ ಆಗಿ ಪದೇ ಪದೇ ಎಲ್ಲ ತರ ಡ್ರಗ್ಸ್ ಮಾಡೋದು ಡ್ರಗ್ಸ್ ಮಾಡಿ ಅವ್ರಿಗೆ ಏನಾಗ್ತಿತ್ತು ಗೊತ್ತಿಲ್ಲ ತುಂಬಾ ಟಾರ್ಚರ್ ಕೊಡ್ತಾ ಇದ್ರು ಡ್ರಗ್ಸ್ ಮಾಡಿಕೊಂಡು ಟಾರ್ಚರ್ ಕೊಟ್ಟಿದ್ದಾರೆ ಇಷ್ಟು ಆದ್ಮೇಲೂ ಅದಾದ್ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ಲಾಸ್ಟ್ ಇಯರ್ ಟೂ ತೌಸಂಡ್ ಟ್ವೆಂಟಿ ಟೂ ಲೇ ಕೊಟ್ಟಿದ್ದಾರೆ ಬಗಲಿಗುಂಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ಐಆರ್ ಮಾಡಿದ್ದಾರೆ ಸೊ ಎಫ್ಐಆರ್ ಮಾಡ ಇವರು ಕಂಪ್ಲೇಂಟ್ ಎಲ್ಲ ಕೊಟ್ಟಾದ್ಮೇಲೆ ಅದು ಬಿ ರಿಪೋರ್ಟ್ ಆಗಿದೆ ಅದು ಬಿ ರಿಪೋರ್ಟ್ ಆಗಿ ಒನ್ ಸಿಕ್ಸ್ಟಿ ಫೋರ್ ಜಜ್ಮೆಂಟ್ ಕೂಡ ಆಗಿದೆ ಸೊ ಅದೆಲ್ಲ ಆಗಿನೂ ಕೂಡ ಸೊ ಎಲ್ಲ ಒಂದು ನಾವು ಒಂದೇ ಊರವ್ರ ಆಗಿರೋದ್ರಿಂದ ನಾವು ಎಲ್ಲ ಈ ಫ್ಯಾಮಿಲಿಯವ್ರನ್ನ ಕೂರಿಸಿ ಅಪ್ಪ ನಮ್ಮಅಪ್ಪ ಅಮ್ಮ ಅವರಾಗಲಿ ಅವರ ಅಮ್ಮ ಕೂತಿ ಬುದ್ಧಿವಾದಾನೂ ಹೇಳಿ ಸೊ ಈ ತರ ಡ್ರಗ್ಸ್ ಎಲ್ಲ ಬಿಡಬೇಕು ತೊಂದರೆ ಆಗುತ್ತೆ ಒಬ್ಬ ಕ್ರಿಕೆಟಿಂಗ್ ಕರಿಯರ್ ನೀವೆಲ್ಲ ಈ ಡ್ರಗ್ಸ್ನೆಲ್ಲ ಬಿಡಬೇಕು ಅಂತ ಹೇಳಿದ್ರು ಆದ್ರೂ ಇವರು ಬಿಟ್ಟೇ ಇಲ್ಲ ಸೊ ಅದರಿಂದ ತುಂಬಾನೇ ನನಗೂ ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಈ ತರ ರಿಲೇಷನ್ಶಿಪ್ ಅಲ್ಲಿ ಆಗಲ್ಲ ಕಷ್ಟ ಆಗುತ್ತೆ ಸೊ ಈ ತರ ಇರೋದ್ರಿಂದ ನನ್ನ ಮೇಲೆ ಈ ತರ ಡ್ರಗ್ಸ್ ಮಾಡ್ಕೊಂಡು ಮೇನ್ಲಿ ಕಾರಣ ಈ ಡ್ರಗ್ಸ್ ಮತ್ತೆ ಈ ತರ ನನಗೆ ಯಾಕಂದ್ರೆ ಮುಂಚೆ ಇವರು ರಿಲೇಷನ್ಶಿಪ್ ಅಲ್ಲಿ ಬಂದಾಗ ನನಗೇನು ಹೇಳಿರಲಿಲ್ಲ ಇವರು ಮದುವೆ ಆಗಿದ್ದು ಹೇಳಿರಲಿಲ್ಲ ಇವರು ಏನು ಡಿವೋರ್ಸ್ ಆಗಿರೋದು ಹೇಳಿರಲಿಲ್ಲ ಮತ್ತೆ ಮೇಲೆ ಒಬ್ಬ ಹುಡುಗನ ಮೇಲೆ ಆಲ್ರೆಡಿ ಒಂದು ಅರಾಸ್ಮೆಂಟ್ ಕೇಸ್ ರನ್ನಿಂಗ್ ಅಲ್ಲಿ ಇದೆ ಅಮೃತವಾಳಿ ಸ್ಟೇಷನ್ ಅಲ್ಲಿ ಸೊ ಇದೆಲ್ಲ ನನಗೆ ಅದಾದಮೇಲೆ ಗೊತ್ತಾಗಿದ್ದು ಸೊ ಇಷ್ಟೆಲ್ಲ ಬಿ ರಿಪೋರ್ಟ್ ಆಗಿ ಇದಾದ ಮೇಲೂ ಇವಾಗ ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ತಂದೆ ತಾಯಿಗೆ ತೊಂದರೆ ಕೊಡೋದು ಮತ್ತೆ ತಂದೆ ತಾಯಿ ಇಬ್ಬರೇ ಇರ್ಬೇಕಾರೆ ಚಾಕುನ ಆರ್ಡರ್ ಮಾಡಿ ನನ್ನ ಕುಂತೀನಿ ಇವಾಗ ನೀನು ನನ್ನ ಮದುವೆ ಆಗಿಲ್ಲ ಅಂದ್ರೆ ನನ್ನ ಜೊತೆ ಇದ್ದಿಲ್ಲ ಅಂದ್ರೆ ನಾನು ನಿನಗೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ತಂದೆ ತಾಯಿಗೆ ತುಂಬಾ ಟಾರ್ಚರ್ ಕೊಟ್ಟಿದ್ದಾರೆ ಸೊ ಇನ್ ಆಗಿ ಏನಂದ್ರೆ ಇವಾಗ ಚಾಕುನ ತಗೊಂಡ್ಬಂದಿ ಮನೆ ಮುಂದೆ ಬೆಟ್ಲಲ್ಲಿ ನಾನು ಮನೇಲಿ ಕ್ಯಾಮ್ರಾ ಇದೆ ಎಲ್ಲ ರೆಕಾರ್ಡ್ ಆಗಿದೆ ಸೊ ಚಾಕುನ ಆರ್ಡರ್ ಮಾಡಿ ನಾನು ಸಾಯ್ತೀನಿ ಅಂತೆಲ್ಲ ಮಾಡಿ ಪೊಲೀಸರು ಇಮಿಡಿಯೇಟ್ ಆಗಿ ಆ ಚಾಕುನ ವಶಕ್ಕೆ ಪಡ್ಕೊಂಡಿದ್ದಾರೆ ಎಲ್ಲ ಸಿಕ್ಕಿದೆ ಚಾಕು ಸಿಕ್ಕಿದೆ ಮತ್ತೆ ಎಲ್ಲ ಇವರು ಅಷ್ಟು ಮನೆ ಮುಂದೆ ಬಂದು ಬೆಲ್ ಜೋರ್ ಜೋರಾಗಿ ಬೆಲ್ಲೊಡಿಯೋದು ನಾನು ಇಲ್ಲದೇ ಇರಬೇಕಾದ್ರೆ ನನ್ನ ಪೇರೆಂಟ್ಸ್ ಇಬ್ಬರೇ ಇದ್ದಾಗ